ಎಲ್ಲರಿಗೂ ನಮಸ್ಕಾರ. ಒಂದು ಸನ್ಯಾಸಿ ಗೀತೆ. ಏಳು ಮೇಲೇಳೇಳು ಸಾಧುವೆ ಹಾಡು ಚಾಗಿಯ ಹಾಡನು, ಹಾಡಿ ನಿಂದೆಚ್ಚರಿಸು ಮಲಗಿಹ ನಮ್ಮ ಈ ತಾಯ್ನಾಡನು. ದೂರದಡವಿಯೊಳೆಲ್ಲ ಲೌಕಿಕ ವಿಷಯ ವಾಸನೆ ಮುಟ್ಟದೋ, ಎಲ್ಲಿ ಗಿರಿಗುಹೆ ಕಂದರದ ಬಳಿ ಜಗದ ಗಲಿಬಿಲಿ ತಟ್ಟದೋ, ಎಲ್ಲಿ ಕಾಮವು ಸುಳಿಯದೋ ಮೇಣ್ ಎಲ್ಲಿ ಜೀವವು ತಿಳಿಯದೋ, ಕೀರ್ತಿ ಕಾಂಚನವೆಂಬುವಾಸೆಗಳಿಂದ ಜನಿಸುವ ಭ್ರಾಂತಿಯ ಎಲ್ಲಿ ಆತ್ಮವು ಪಡೆದು ನಲಿವುದೋ ನಿತ್ಯವಾಗಿ ಶಾಂತಿಯ. ಸನ್ನಿಯರಿದಾನಂದ ವಾಹಿನಿಯಲ್ಲಿ ಸಂತತ ಅರಿವುದೋ, ಅಲ್ಲಿ ಮೂಡಿದ ಹಾಡನುಲಿಯೈ ವೀರ ಸನ್ಯಾಸಿ, ಅಲ್ಲಿ ಮೂಡಿದ ಹಾಡನು ನಿನೈ ವೀರ ಸನ್ಯಾಸಿ. ಓಂ ತತ್ಸತ್ತೋ ಓಂ ತತ್ಸತ್ತೋ. ಕುಟ್ಟಿ ಪುಡಿ ಪುಡಿ ಮಾಡು ಮಾಯೆಯು ಗಟ್ಟಿ ಬಿಗಿದಿಹ ಹಗ್ಗವ, ಕಿತ್ತು ಬಿಸುಡೈ ಹೊಳೆವ ಹೊನ್ನಿನ ಹೆಣ್ಣು ಮಣ್ಣಿನ ಕಗ್ಗ, ಮುದ್ದಿಸಲಿ ಪೀಡಿಸಲಿ ದಾಸನು ದಾಸನೆಂಬುದೇ ಸತ್ಯವು, ಕಬ್ಬಿಣವ ಕಾಂಚನವ ಕಟ್ಟಿದ ಕಣ್ಣಿ ಕಣ್ಣೆಯ ನಿತ್ಯವೋ, ಪಾಪ ಪುಣ್ಯಗಳೆಂಬುವೋ ಮಾತ್ಸರ್ಯ ಪ್ರೇಮಗಳೆಂಬುವೋ, ದ್ವಂದ್ವರಾಜದ ಧೂರ್ತ ಚೋರರು ಬಿಟ್ಟು ಕಳೆ ಕಳೆಯುವರನು, ಮೋಹಗೊಳಿಪರು ಬಿಗಿವರಿರುವರು ಎಚ್ಚರಿಕೆಯಿಂದವರನು, ತಳ್ಳು ದೂರಕ್ಕೆ ಓ ವಿರಕ್ತನೆ ಹಾಡು ಚಾಗಿಯ ಹಾಡನು, ಹಾಡಿ ನಿಂದೆಚ್ಚರಿಸು ಮಲಗಿಹ ನಮ್ಮ ಗೀತಾಯ್ ನಾಡನು, ಹಾಡು ಮುಕ್ತಿಯ ಗಾನವನು ಓ ವೀರ ಸನ್ಯಾಸಿ, ಹಾಡು ಮುಕ್ತಿಯ ಗಾನವನು ವೀರ ಸನ್ಯಾಸಿ. ಓ ತತ್ಸತ್ವೋ ಓ ತತ್ಸತ್ವೋ. ಕತ್ತಲಳಿಯಲಿ ಮಬ್ಬು ಕವಿಸುವ ಭವದ ತೃಷ್ಟೆಯು ಭತ್ತಲಿ, ಬಾಳ ಮೋಹವು ಮರುಮರೀಚಿಕೆ ಮಾಯೆ ಕೆತ್ತಿದ ಪುತ್ತಳಿ. ಜನನದೆಡೆಯಿಂ ಮರಣದೆಡೆಗಾಗೆಳೆವುದೆಮ್ಮನು ದೇಹವು. ಜನ್ಮ ಜನ್ಮದಿ ಮರಳಿ ಮರಳುವುದೆಮ್ಮ ಬಿಗಿಯಲು ಮೋಹವು. ತನ್ನ ಜಯಿಸಿದ ತಕ್ತ ಶಕ್ತನು ಅವನೆಲ್ಲ ಜಯಿಸಿದ ಮುಕ್ತನು ಎಂಬುದನ್ನು ತಿಳಿ ಹಿಂಜರಿಯದಿರು ಸನ್ಯಾಸಿಯೇ. ನಡೆಯ ಮುಂದಕ್ಕೆ ಗುರಿಯ ದೊರಕುವವರೆಗೆ ನಡೆ ನಡೆ ನೋಡದಿರು ನೀ ಹಿಂದಕ್ಕೆ. ಏಳು ಮೇಲೇಳೇಳು ಸಾಧುವೆ ಹಾಡು ಜಾಗಿಯ ಹಾಡನು. ಹಾಡಿ ನಿಂದೆಚ್ಚರಿಸು ಮಲಗಿಹ ನಮ್ಮ ಈ ತಾಯ್ನಾಡನು. ಹಾಡು ಸಿದ್ಧನೆ ಓ ಪ್ರಬುದ್ಧನೆ ಹಾಡು ಸನ್ಯಾಸಿ. ಹಾಡು ಸಿದ್ಧನೆ ಓ ಪ್ರಬುದ್ಧನೆ ಹಾಡು ಸನ್ಯಾಸಿ. ಓಂ ತತ್ಸತ್ತೋ ಓಂ ತತ್ಸತ್ತೋ. ಬೆಳೆಯ ಕೊಯ್ವನು ಬಿತ್ತಿದಾತನು ಪಾಪ ಪಾಪಕ್ಕೆ ಕಾರಣ. ವೃಕ್ಷ ಕಾರ್ಯಕ್ಕೆ ಬೀಜ ಕಾರಣ, ಪುಣ್ಯ ಪುಣ್ಯಕ್ಕೆ ಕಾರಣ. ಹುಟ್ಟಿ ಮೈ ಒಡೆದಾತ್ಮ ಬಾಳಿನ ಬಲೆಯ ತಪ್ಪದೆ ಹೊರುವುದೋ. ಕಟ್ಟು ಮೀರಿಹ ನಾವನಿರುವನು ಕಟ್ಟು ಕಟ್ಟನೆ ಹೆರುವುದೋ ಎಂದು ಪಂಡಿತರೆಂಬರು ಮೇಣ್ತತ್ವದರ್ಶಿಗಳೆಂಬರು. ಆದೊಡೆ ನಂತಾತ್ಮವೆಂಬುದು ನಾಮರೂಪಾತೀತವು. ಮುಕ್ತಿ ಬಂಧಗಳಿಲ್ಲದಾತ್ಮವು ಸರ್ವನಿಯಮಾತೀತವು. ತತ್ವಮಸಿಯೆಂದರಿತು ಸಾಧುವೆ ಹಾಡು ಜಾಗಿಯ ಹಾಡನು. ಹಾಡಿ ನಿಂದೆಚ್ಚರಿಸು ಮಲಗಿಹ ನಮ್ಮ ಈ ತಾಯ್ನಾಡನು. ಸಾರು ಸಿದ್ಧನೆ ವಿಶ್ವವರಿಯಲಿ ಹಾಡು ಸನ್ಯಾಸಿ. ಸಾರು ಸಿದ್ಧನೆ ವಿಶ್ವವರಿಯಲಿ ಹಾಡು ಸನ್ಯಾಸಿ. ಓಂ ತತ್ಸತ್ತೋ ಓಂ ತತ್ಸತ್ತೋ.